ಹಾಯ್ ವೀಕ್ಷಕರೇ, ಪಾರ್ವತಿ ದೇವಿ ಪರಮೇಶ್ವರನನ್ನು ಈ ಥರ ಕೇಳ್ತಾಳೆ. ಸ್ವಾಮಿ, ನೀನು ಭೂಲೋಕದಲ್ಲಿ ಮೂರು ಜನ ಪ್ರಾಣ ಸ್ನೇಹಿತರನ್ನು ನೋಡಿದೆ. ಅವರಲ್ಲಿ ಇಬ್ಬರು ವಿಧವೆಯರು, ಒಬ್ಬರು ಮಾತ್ರ ಗಂಡನೊಂದಿಗೆ ತುಂಬ ಸಂತೋಷವಾಗಿ ಜೀವನ ಸಾಗಿಸುತ್ತಿದ್ದಾಳೆ. ಅವರನ್ನು ನೋಡಿದ ಮೇಲೆ ನನಗೆ ಮೂರು ಸಂದೇಹಗಳು ಮೂಡಿದವು. ಮೊದಲನೇದಾಗಿ, ಯಾವ ಹೆಣ್ಣು ಚಿಕ್ಕ ವಯಸ್ಸಿಗೆ ವಿಧವೆ ಆಗ್ತಾಳೆ? ಇನ್ನು ಎರಡು, ಯಾವ ಹೆಣ್ಣು ಸಂತೋಷವಾಗಿ ಬದುಕಲ್ಲ? ಇನ್ನು ಮೂರು, ಗಂಡ ಕೇಳಿದರೂ ಕೊಡಬಾರದಂತಹ ವಸ್ತು ಏನು? ಈ ಮೂರು ಸಂದೇಹಗಳನ್ನು ನೀವೇ ಬಗೆಹರಿಸಿ ಅಂತ ಕೇಳಿದರು ಪಾರ್ವತಿ ದೇವಿ. ಆಗ ಪರಮೇಶ್ವರರು, ದೇವಿ, ಈಗ ನಾನು ನಿನಗೊಂದು ಚಿಕ್ಕ ಕತೆ ಹೇಳ್ತೇನೆ. ಆ ಕತೆ ಕೇಳಿದ ಮೇಲೆ ನಿನಗೆ ನಿನ್ನ ಮೂರು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ಒಂದು ರಾಜ್ಯದಲ್ಲಿ ಮಹಾರಾಜನಿಗೆ ಒಬ್ಬ ಸ್ನೇಹಿತ ಇದ್ದ. ಆತ ಅದೇ ರಾಜ್ಯದಲ್ಲಿ ಮಹಾರಾಜನ ಸೇವಕನಾಗಿ ಕೆಲಸ ಮಾಡುತ್ತಿದ್ದ. ರಾಜ ಹಾಗೂ ಆ ಸೇವಕನ ಸ್ನೇಹ ನೋಡಿ ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾ ಇದ್ರು. ಒಂದು ದಿನ ಮಹಾರಾಜ ಮಹಾರಾಣಿಯನ್ನ ಒಂದು ವಿಚಾರವಾಗಿ ಹೊಗಳಿದ. ಅದೇ ಸಮಯದಲ್ಲಿ ಈ ಸೇವಕ ಅವನ ಹೆಂಡತಿಯ ಬಗ್ಗೆ ಈ ರೀತಿ ಹೇಳಿದ. ರಾಜ, ನನ್ನ ಹೆಂಡತಿ ಮಹಾಪತಿವ್ರತೆ. ಅವಳು ನನಗೋಸ್ಕರ ಪ್ರಾಣ ಬೇಕಾದರೂ ಕೊಡುತ್ತಾಳೆ. ಅವಳು ಯಾವತ್ತೂ ಕೂಡ ಪತಿವ್ರತ ಧರ್ಮಕ್ಕೆ ದ್ರೋಹ ಬಗೆಯಲ್ಲ. ಅವಳಂಥ ಪತಿವ್ರತೆಯನ್ನು ನಾನು ಎಲ್ಲಿ ಕೂಡ ನೋಡಿಲ್ಲ ಎಂದು ಹೇಳಿದ ಆ ಸೇವಕ. ಮಂತ್ರಿಗೆ ಎಂದಿನಿಂದಲೂ ಆ ಮಂತ್ರಿ ಹಾಗೂ ರಾಜನ ಸ್ನೇಹ ನೋಡಿ ಅಸೂಯೆ ಇತ್ತು. ಇದೇ ಸರಿಯಾದ ಸಮಯ ಅಂದ್ಕೊಂಡು ಮಂತ್ರಿ ಈ ರೀತಿ ಹೇಳಿದ. ಸ್ವಾಮಿ, ಈ ಸೇವಕ ಹೇಳ್ತಿರೋದು ನೋಡಿದರೆ ಇವರ ಹೆಂಡತಿ ಬಿಟ್ಟು ಬೇರೆ ಎಲ್ಲ ಹೆಂಗಸರು ಕೂಡ ಪತಿವ್ರತೆಯರು ಅಲ್ಲ ಅನ್ನೋ ರೀತಿ ಇದೆ. ಇವನು ಹೇಳೋ ಪ್ರಕಾರ ನೋಡಿದರೆ ಮಹಾರಾಣಿಗೆ ಕೂಡ ಕಳಂಕ ಬರೋ ರೀತಿಯಲ್ಲಿದೆ. ನಾನು ಇವನ ಹೆಂಡತಿ ಪತಿವ್ರತೆ ಅಲ್ಲ ಅಂತ ಸಾಬೀತು ಪಡಿಸ್ತೀನಿ. ಆಗ ಇವನು ಏನು ಮಾಡ್ತಾನೆ ಅಂತ ನೋಡೋಣ ಅಂತ. ಅದಕ್ಕೆ ಆ ಸೇವಕ, ಮಂತ್ರಿ, ನನ್ನ ಹೆಂಡತಿಯ ಮೇಲೆ ಪೂರ್ತಿ ನಂಬಿಕೆ ಇದೆ. ನೀನು ಅವಳ ಪತಿವ್ರತ ಧರ್ಮವನ್ನು ಹಾಳು ಮಾಡೋಕ್ಕೆ ಸಾಧ್ಯ ಆಗಲ್ಲ. ಒಂದು ವೇಳೆ ಅವಳು ಪತಿವ್ರತೆ ಅಲ್ಲ ಅಂತ ಸಾಬೀತುಪಡಿಸಿದರೆ ಆ ಕ್ಷಣನೇ ನಾನು ಗಲ್ಲು ಶಿಕ್ಷೆ ಅನುಭವಿಸ್ತೀನಿ ಅಂತ ಹೇಳಿದ ಸೇವಕ. ಆಗ ಮಂತ್ರಿ, ನಿನ್ನ ಹೆಂಡತಿ ಪತಿವ್ರತೆ ಅಲ್ಲ ಅಂತ ಹೇಳೋಕೆ ಯಾವ ಆಧಾರವನ್ನು ನಾನು ಶೇಖರಿಸಿ ತರಬೇಕು ಅಂತ ಕೇಳಿದ. ಅದಕ್ಕೆ ಸೇವಕ ಹೇಳ್ತಾನೆ, ಮಂತ್ರಿ, ಮೊದಲ ರಾತ್ರಿ ಎಂದೂ ನನ್ನ ಹೆಂಡತಿಗೆ ಒಂದು ಚಿನ್ನದ ಹಾರ ಕಾಣಿಕೆಯಾಗಿ ಕೊಟ್ಟಿದ್ದೆ. ಅದನ್ನು ಅವಳು ಯಾವಾಗಲೂ ಕೊರಳಲ್ಲಿ ಹಾಕ್ಕೊಂಡೇ ಇರ್ತಾಳೆ. ಅದನ್ನು ಅವಳು ಯಾರಿಗೂ ಕೂಡ ತೋರಿಸಲ್ಲ. ಇದುವರೆಗೂ ಅವಳು ಹಾಗೂ ನನ್ನನ್ನು ಹೊರತುಪಡಿಸಿ ಯಾರೂ ಕೂಡ ನೋಡಿಲ್ಲ. ಒಂದು ವೇಳೆ ನೀನು ಆ ಹಾರವನ್ನು ತಂದರೆ ಆಗ ನಾನು ನನ್ನ ಹೆಂಡತಿ ಪತಿವ್ರತೆ ಅಲ್ಲ ಅಂತ ಒಪ್ಕೋತೀನಿ. ಆದರೆ ಒಂದು ವೇಳೆ ನನ್ನ ಹೆಂಡತಿ ಪತಿವ್ರತೆ ಅಲ್ಲ ಅಂತ ಸಾಬೀತುಪಡಿಸೋಕೆ ನೀನು ವಿಫಲನಾದರೆ ನೀನು ಯಾವ ಶಿಕ್ಷೆ ಅನುಭವಿಸ್ತೀಯಾ ಅಂತ ಕೇಳ್ದ ಸೇವಕ ಮಂತ್ರಿಗೆ. ಆಗ ಮಹಾರಾಜ, ಒಂದು ವೇಳೆ ಮಂತ್ರಿ ನಿನ್ನ ಹೆಂಡತಿ ಪತಿವ್ರತೆ ಅಲ್ಲ ಅಂತ ಸಾಬೀತುಪಡಿಸೋಕೆ ವಿಫಲನಾದರೆ ಅವನೂ ಕೂಡ ನಿನ್ನಂತೆ ಗಲ್ಲು ಶಿಕ್ಷೆ ಅನುಭವಿಸುತ್ತಾನೆ ಅಂತ ಹೇಳಿದ ರಾಜ. ಮಂತ್ರಿ ಸರಿಯೇ ಎಂದು ಹೇಳಿ ಅಲ್ಲಿಂದ ಪಕ್ಕದ ಊರಿಗೆ ಹೋದ.
ಅಲ್ಲಿ ಒಬ್ಬ ವ್ಯಕ್ತಿಯನ್ನು ಭೇಟಿಯಾದ. ಆ ವ್ಯಕ್ತಿ ದುಡ್ಡಿಗಾಗಿ ಎಂಥ ನೀಚ ಕೆಲಸ ಬೇಕಾದರೂ ಮಾಡುತ್ತಾನೆ. ಮಂತ್ರಿ ಆ ವ್ಯಕ್ತಿಯ ಹತ್ರ ಹೇಳಿದ, ನೋಡಪ್ಪ, ಈ ಥರ ನನಗೂ ಒಬ್ಬ ಸೇವಕನಿಗೂ ಚರ್ಚೆ ಆಯಿತು. ಅವನು ಯಾವಾಗಲೂ ಕೂಡ ಅವನ ಹೆಂಡತಿಯನ್ನು ಕೊಚ್ಚಿಕೊಳ್ಳುತ್ತಿರುತ್ತಾನೆ. ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಅವನ ಹೆಂಡತಿನ ಹೇಗಾದರೂ ನನಗೆ ಪರಿಚಯ ಮಾಡಿಕೊಡು, ಎಷ್ಟು ದುಡ್ಡು ಬೇಕಾದರೂ ಕೊಡ್ತೀನಿ ಅಂತ ಹೇಳಿದ. ಆಗ ಆ ವ್ಯಕ್ತಿ, ಮಂತ್ರಿಗಳೇ, ನಿಮಗೆ ಗೊತ್ತಿಲ್ಲ ಅನ್ಕೋತೀನಿ, ಅವನು ಹೇಳಿದಂತೆ ಆ ಹೆಣ್ಣು ನಿಜವಾಗಲೂ ಕೂಡ ಮಹಾಪತಿವ್ರತೆ. ಪರಪುರುಷರ ಬಗ್ಗೆ ಅವಳು ಕನಸ ಮನಸ್ಸಲ್ಲೂ ಕೂಡ ಯೋಚನೆ ಮಾಡೋಳಲ್ಲ. ಅವಳ ಜೊತೆ ಪರಿಚಯ ಬೆಳೆಸುವುದು ಕಷ್ಟ. ಬೇರೆ ಏನಾದರೂ ಇದ್ದರೆ ಹೇಳಿ ಮಾಡಿಕೊಡ್ತೀನಿ ಅಂತ ಹೇಳಿದ. ಆಗ ಮಂತ್ರಿ ಸ್ವಲ್ಪ ಯೋಚನೆ ಮಾಡಿ, ಸರಿ, ಹಾಗಾದರೆ ಅವಳ ಕತ್ತಲ್ಲಿ ಒಂದು ಚಿನ್ನದ ಹಾರ ಇರುತ್ತೆ, ಅದು ನನಗೆ ಬೇಕು. ಹಾಗೆ ಅವಳ ಮೈ ಮೇಲೆ ಎಲ್ಲಾದರೂ ಒಂದು ಮಚ್ಚೆ ಇದ್ದರೆ ನೋಡಿ, ಅದನ್ನು ನನಗೆ ಬಂದು ತಿಳಿಸು ಅಂತ ಹೇಳಿದ. ಸರಿ ಅಂತ ಹೇಳಿ ಆ ವ್ಯಕ್ತಿ ಸೇವಕನ ಹೆಂಡತಿ ಮನೆಗೆ ಹೋದ. ತಾಯಿ, ನಾನು ನಿನ್ನ ಗಂಡನ ಪ್ರಾಣ ಸ್ನೇಹಿತ. ನಾನು ತುಂಬ ದೂರದಿಂದ ಬಂದಿದ್ದೇನೆ. ಅರಮನೆಗೆ ಹೋಗಿ ನಿನ್ನ ಗಂಡನನ್ನು ಭೇಟಿಯಾದೆ. ಅವರು ಒಂದೆರಡು ದಿನ ನಮ್ಮನೇಲೇ ಇರು, ನಾನು ಬೇಗ ಕೆಲಸ ಮುಗಿಸಿ ಬರ್ತೀನಿ ಅಂತ ಹೇಳಿದ. ಆ ಹೆಣ್ಣು ಅದು ನಿಜಾನೇ ಅಂದ್ಕೊಂಡು ಆ ವ್ಯಕ್ತಿಯನ್ನು ಮನೆ ಒಳಗಡೆ ಕರೆದು ಅತಿಥಿ ಸೇವೆಯನ್ನು ಮಾಡಿದಳು. ಆ ದಿನ ಬೆಳಗ್ಗೆ ಅವಳು ಸ್ನಾನಕ್ಕೆ ಹೋಗುವಾಗ ಮೈ ಮೇಲೆ ಹಾಕಿರುವಂತಹ ಆಭರಣಗಳನ್ನೆಲ್ಲ ಬಿಚ್ಚಿಟ್ಲು. ಅದೇ ಸಮಯಕ್ಕೆ ಈ ಕಳ್ಳ ಆಭರಣವೆಲ್ಲ ಎತ್ಕೊಂಡು ಕದ್ದು ಮುಚ್ಚಿ ಅವಳ ತೊಡೆ ಮೇಲೆ ಇರುವಂತಹ ಮಚ್ಚೆಯನ್ನು ನೋಡಿದ. ಕೆಲಸ ಆಯಿತು ಅಂದ್ಕೊಂಡು ಅಲ್ಲಿಂದ ಮಂತ್ರಿಯನ್ನು ಭೇಟಿಯಾಗಿ ಚಿನ್ನದ ಹಾರ ಕೊಟ್ಟು ಅವಳ ತೊಡೆ ಮೇಲಿರುವಂತಹ ಮಚ್ಚೆಯನ್ನು ಹೇಳಿ ಅವನಿಗೆ ಬೇಕಾದಷ್ಟು ಹಣವನ್ನು ಪಡೆದುಕೊಂಡು ಹೋದ. ಮಂತ್ರಿ ಆಗ ಅಲ್ಲಿಂದ ಖುಷಿ ಖುಷಿಯಾಗಿ ರಾಜನ ಹತ್ರ ಬಂದು ಆ ಸೇವಕನನ್ನು ಕರೆದು ಅವನ ಮುಂದೆ ಹಾರ ಇಟ್ಟು, ನಿನ್ನ ಹೆಂಡತಿ ಮಹಾಪತಿವ್ರತೆ ಅಂತ ಹೇಳಿದೆ. ನಾನೀಗ ನಿನ್ನ ಹೆಂಡತಿ ಜೊತೆನೇ ಇದ್ದು ಬರುತ್ತಿದ್ದೇನೆ. ನನಗೆ ಹಣದ ಅವಶ್ಯಕತೆ ಇದೆ ಅಂದಿದ್ದಕ್ಕೆ ಅವಳೇ ಈ ಹಾರವನ್ನು ಬಿಚ್ಚಿಕೊಟ್ಟಳು ಅಂತ ಹೇಳಿದ. ಆದರೆ ಆ ಸೇವಕ ನಂಬಲಿಲ್ಲ. ಇಲ್ಲ, ಏನೋ ನಡೆದಿದೆ, ನೀನೇ ಆ ಹಾರವನ್ನು ಕದ್ದಿರಬೇಕು, ನನ್ನ ಹೆಂಡತಿ ಅಂಥವಳಲ್ಲ ಅಂತ ವಾದ ಮಾಡಿದ. ಆಗ ಆ ಮಂತ್ರಿ, ಸರಿನಪ್ಪ, ಈ ಹಾರ ಏನೋ ನಾನು ಕದ್ದಿದ್ದೇನೆ ಅಂದ್ಕೊಳ್ಳೋಣ, ಆದರೆ ನಿನಗೆ ಇನ್ನೊಂದು ವಿಷಯ ಕೂಡ ಹೇಳ್ತೀನಿ. ನಿನ್ನ ಹೆಂಡತಿ ತೊಡೆ ಮೇಲೊಂದು ಮಚ್ಚೆ ಇದೆ, ಅದನ್ನು ಅವಳ ಜೊತೆ ಇರುವಾಗ ನಾನು ನೋಡಿದೆ. ಇದನ್ನು ಯಾರೂ ಕೂಡ ಕದಿಯೋಕ್ಕೆ ಆಗಲ್ಲ. ಈಗ ನೀನೇ ಹೇಳು, ನಿನ್ನ ಹೆಂಡತಿ ತೊಡೆ ಮೇಲೆ ಮಚ್ಚೆ ಇದೆಯಾ ಇಲ್ವಾ ಅಂತ ಕೇಳ್ತಾ ಮಂತ್ರಿ. ಆಗ ಮಂತ್ರಿ ಸೇವಕನಿಗೆ ಎದೆನೇ ನಿಂತಂಗೆ ಆಯಿತು. ಜೋರಾಗಿ ಅಳಕ್ಕೆ ಶುರು ಮಾಡಿದ. ಆಗ ಸೇವಕ ನನ್ನ ನೋಡಿ, ರಾಜ ನೋಡು, ನಾನೇನು ನಿನಗೆ ಗಲ್ಲು ಶಿಕ್ಷೆ ಕೊಟ್ಟಿಲ್ಲ. ನೀನೇ ನಿನ್ನ ಹೆಂಡತಿ ಪತಿವ್ರತೆ ಅಲ್ಲ ಅಂದರೆ ಗಲ್ಲಿಗೆ ಏರುತ್ತೇನೆ ಅಂತ ಹೇಳಿದೆ. ನೀನ್ಯಾಕೆ ಸಾಯ್ತೀಯ? ಅವಳನ್ನು ಮರೆತು ನೀನು ಆರಾಮಾಗಿರು. ಗಂಡನನ್ನು ಮೋಸ ಮಾಡಿದ ಅವಳನ್ನು ನಾನು ಗಲ್ಲಿಗೆ ಹಾಕ್ತೀನಿ ಅಂತ ರಾಜ. ಅದಕ್ಕೆ ಆ ಸೇವಕ, ನನ್ನ ರಾಜ, ಅವಳು ನನಗೆ ಮೋಸ ಮಾಡಿದ್ದಾಳೆ ಅಂತ ಗೊತ್ತಾದಾಗಲೇ ನಾನು ಸತ್ತೋದೆ. ಇನ್ನು ನಾನು ಬದುಕಿದ್ದು ತಾನೇ ಏನು ಸಾಧನೆ ಮಾಡಬೇಕು? ಹಾಗಾಗಿ ನಾನು ಗಲ್ಲು ಶಿಕ್ಷೆ ತಗೊಳ್ತೀನಿ, ಅವಳನ್ನು ಬಿಟ್ಟು ಬಿಡಿ ಅಂದ. ಆಗ ರಾಜ ಹೇಳಿದ, ನಾನು ನಿನಗೆ ಒಂದು ವಾರ ಸಮಯ ಕೊಡ್ತೀನಿ, ನೀನು ಮನಸ್ಸು ಬದಲಾಯಿಸಿಕೊಳ್ಳದೆ ಆದರೆ ಈ ವಾರದಲ್ಲಿ ಬದಲಾಯಿಸ್ಕೋ. ಈ ಒಂದು ವಾರ ನೀನು ಎಲ್ಲಾದರೂ ಹೋಗಬೇಕೆಂದರೂ ಏನಾದರೂ ಮಾಡಬೇಕು ಅಂದರೂ ಮಾಡಿ ನಿನ್ನ ತಂದೆ ತಾಯಿ ಹೆಂಡತಿ ಎಲ್ಲರನ್ನೂ ನೋಡಿಕೊಂಡು ಬಾ ಅಂತ ಹೇಳಿ ಕಳಿಸಿದ. ಆಗ ಸೇವಕ ಮೊದಲು ಅವನ ತಂದೆ ತಾಯಿ ಹತ್ರ ಹೋಗಿ ಅವರ ಮನೆಯಲ್ಲಿ ಒಂದು ದಿನ ಇದ್ದು ಅವರ ಆಶೀರ್ವಾದ ಪಡ್ಕೊಂಡು ಅವರ ಮನೆಗೆ ಬಂದ. ಹೆಂಡತಿ ಖುಷಿ ಖುಷಿಯಾಗಿ ಗಂಡನೊಂದಿಗೆ ಮಾತಾಡ್ತಾ ಜೊತೆಯಲ್ಲೇ ಕೂತ್ಕೊಂಡು ಆಗ ಅವನು ಹೇಳಿದ, ನೀನು ಎಷ್ಟು ಚೆನ್ನಾಗಿ ನಾಟಕ ಮಾಡ್ತೀಯ, ನನ್ನ ಮೇಲೆ ಸಾಗರದಷ್ಟು ಪ್ರೀತಿ ಇರೋ ಥರ ನಡ್ಕೋತಾ ಇದೀಯ, ನಾನು ಇಲ್ಲ ಅಂದರೆ ಬದುಕೋಲ್ಲ ಅನ್ನೋ ರೀತಿ ನಡ್ಕೋತಾ ಇದೀಯ. ಆದರೆ ನಾನು ಇಲ್ಲಿಂದ ಅರಮನೆಗೆ ಹೋದ ತಕ್ಷಣ ಇನ್ನೊಬ್ಬನ ಜೊತೆ ಸಂಸಾರ ಮಾಡ್ತಾ ಇದೀಯ. ನಾನು ನಿನ್ನಂತಹ ನೀಚವಾದ ಹೆಣ್ಣನ್ನು ನೋಡೇ ಇಲ್ಲ. ಕೆಲವು ಹೆಂಗಸರು ಇರ್ತಾರೆ, ಅವರು ಗಂಡನ ಜೊತೆ ಗಲಾಟೆ ಮಾಡಿ ಇನ್ನೊಬ್ಬನ ಜೊತೆ ಸಂಪರ್ಕ ಹೊಂದಿರ್ತಾರೆ. ಆದರೆ ನೀನು ಆ ರೀತಿ ಅಲ್ಲ, ವೇಶ್ಯೆ ಥರ ಇದ್ದು ಪತಿವ್ರತೆ ಥರ ಕಾಣಿಸ್ತಾ ಇದೀಯ. ನಿನ್ನ ನಂಬಿ ನಾನು ಎಲ್ಲ ರೀತಿಯಲ್ಲೂ ಮೋಸ ಹೋದೆ. ನಿನ್ನನ್ನು ಪತಿವ್ರತೆ ಅಂತ ಹೇಳಿ ಈಗ ನಾನು ಗಲ್ಲಿಗೆ ಏರಬೇಕಾಗುತ್ತೆ. ಇದೇ ಇನ್ನೂ 3 ದಿನಗಳಲ್ಲಿ ನಾನು ಗಲ್ಲಿಗೆ ಶರಣಾಗ್ತಾ ಇದ್ದೀನಿ. ಇನ್ನು ಮುಂದೆ ನಿನಗೆ ಇಷ್ಟ ಬಂದಂಗೆ ಬದುಕು, ಕದ್ದು ಮುಚ್ಚಿ ಅಂತ ನೀಚ ಕೆಲಸ ಮಾಡು ಅಂತ ಇರಲ್ಲ. ನೀನು ನೇರವಾಗಿ ಇಂಥ ನೀಚ ಕೆಲಸ ಮಾಡ್ಕೋಬಹುದು. ನಿನಗೆ ಹೇಳೋರು ಕೇಳೋರು ಯಾರು ಕೂಡ ಇರಲ್ಲ. ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದಕ್ಕೆ ಈಗ ಅದೇ ಪ್ರಾಣನ ಕೊಡ್ತಾ ಇದ್ದೀನಿ ಅಂದ ಗಂಡ. ಇವಳಿಗೆ ಏನೂ ಕೂಡ ಅರ್ಥವಾಗಿಲ್ಲ. ನಿಮಗೆ ಏನಾಯಿತು? ಇಷ್ಟೊತ್ತು ಚೆನ್ನಾಗೇ ಇದ್ರಲ್ಲ, ನೀವೇನು ಮಾತಾಡ್ತಾ ಇದ್ದೀರಾ ಅಂತ ನನಗೆ ಸ್ವಲ್ಪ ಕೂಡ ಅರ್ಥ ಆಗ್ತಾ ಇಲ್ಲ. ಈ ವೇಷ ಯಾರು? ಗಲ್ಲು ಶಿಕ್ಷೆ ಏನು? ನಾನು ಮಾಡಿರುವಂತಹ ತಪ್ಪೇನು ಅಂತ ಹೇಳ್ತೀರಾ? ಈ ರೀತಿ ನೀವು ಬಾಯಿಗೆ ಬಂದಂಗೆ ಮಾತನಾಡಬೇಡಿ. ನಾನು ಪರಪುರುಷರ ಜೊತೆ ಕನಸು ಮನಸ್ಸಲ್ಲೂ ಕೂಡ ಯೋಚನೆ ಮಾಡ್ದೋಳಲ್ಲ. ಆ ವಿಷಯ ನನಗೂ ಗೊತ್ತು, ನಿಮಗೂ ಗೊತ್ತು, ದೇವರಿಗೂ ಇಲ್ಲಿರೋ ಎಲ್ಲರಿಗೂ ಗೊತ್ತು. ದಯವಿಟ್ಟು ನನ್ನ ತಪ್ಪೇನು ಅಂತ ಹೇಳಿ, ಅದರ ನಂತರ ನನ್ನನ್ನು ದ್ವೇಷಿಸಿ ಅಂತ ಬೇಡಿಕೊಂಡು ಆಗ ಆ ಸೇವಕ, ನೀನು ಮಾಡಿರುವುದೇ ಒಂದು ನೀಚ ಕೆಲಸ, ಅದನ್ನು ಮತ್ತೆ ನಾನು ಬಾಯಿಂದ ಹೇಳಿ ಇನ್ನಷ್ಟು ನೀಚ ಆಗೋಕೆ ತಯಾರಿಲ್ಲ. ಪತಿವ್ರತೆ ಥರ ಮಾತಾಡ್ತಾ ಇದೆಯಲ್ಲ, ನಿನ್ನ ತೊಡೆ ಮೇಲೆ ಮಚ್ಚೆ ಇರೋದು ನಮ್ಮ ಅರಮನೆ ಮಂತ್ರಿ ಬಂದು ಹೇಳಿದ್ದಾನೆ. ನೀನು ಅವನಿಗೆ ಹಣದ ಅವಶ್ಯಕತೆ ಇದೆ ಅಂದಾಗ ನಾನು ಪ್ರೀತಿಯಿಂದ ಕೊಟ್ಟಂತಹ ಚಿನ್ನದ ಹಾರವನ್ನು ಅವನಿಗೆ ಕೊಟ್ಟು ಕಳಿಸ್ದೆ. ಇದಕ್ಕಿಂತ ಸಾಕ್ಷಿ ಬೇಕಾ? ಇನ್ನೊಂದು ಕ್ಷಣ ಕೂಡ ನಿನ್ನ ಮುಖ ನೋಡೋಕ್ಕೆ ನನ್ನಿಂದ ಆಗ್ತಾ ಇಲ್ಲ ಅಂತ ಹೇಳಿ ಅಲ್ಲಿಂದ ಗಲ್ಲು ಶಿಕ್ಷೆ ತಗೊಳ್ಳೋಕ್ಕೆ ಅರಮನೆಗೆ ಹೊರಟು ಹೋದ ಸೇವಕ. ಇವಳು ವಿಷಯ ಹೇಳೋಕ್ಕೆ ಕೂಡ ಅವನು ಅವಕಾಶ ಕೊಡಲಿಲ್ಲ. ಏನು ಮಾಡಬೇಕು ಅಂತ ಅವಳಿಗೆ ದಿಕ್ಕೇ ತೋರಿಸ್ಲಿಲ್ಲ. ತಡ ಮಾಡಿದರೆ ಗಂಡ ಗಲ್ಲು ಶಿಕ್ಷೆಗೆ ಗುರಿಯಾಗ್ತಾನೆ. ಹಾಗಾಗಿ ಬೇರೆ ವಿಧಿ ಇಲ್ಲದೆ ಆ ಹೆಣ್ಣು ಸೀರೆ ಕಳಚಿ ಒಂದು ಸುಂದರವಾದ ನರ್ತಕಿ ಬಟ್ಟೆ ಉಟ್ಕೊಂಡು ಅರಮನೆಗೆ ಹೋಗಿ, ರಾಜ, ರಾಜನನ್ನ ಭೇಟಿಯಾದ. ಮಹಾರಾಜ, ನನಗೆ ನಿಮ್ಮ ಅರಮನೆಯಲ್ಲಿ ನರ್ತಕಿಯಾಗಿ ಕೆಲಸ ಮಾಡಲು ಅವಕಾಶ ಕೊಡಿ ಅಂತ ಬೇಡಿಕೊಂಡು ತುಂಬ ಸುಂದರವಾಗಿರುತ್ತಾಳೆ. ಹಾಗೆ ನೃತ್ಯ ಕೂಡ ತುಂಬ ಚೆನ್ನಾಗಿ ಮಾಡ್ತಾಳೆ. ಹಾಗಾಗಿ ರಾಜ, ಸರಿ, ಇವತ್ತು ಸಭೆಯಲ್ಲಿ ನೀನೇನು ನೃತ್ಯ ಮಾಡು, ನಮ್ಮೆಲ್ಲರಿಗೂ ಹಿಡಿಸಿದರೆ ನೀನು ಇಲ್ಲೇ ಕೆಲಸ ಮಾಡಿಕೊಂಡು ಇರಬಹುದು ಅಂತ ಹೇಳಿದ. ಆ ದಿನ ಸಭೆಯಲ್ಲಿ ಅವಳು ಎಷ್ಟು ಸುಂದರವಾಗಿ ನಾಟ್ಯ ಮಾಡಿದ್ಲು. ಅವಳು ನಾಟ್ಯ ನೋಡಿ ಎಲ್ಲರೂ ಕೂಡ ಸಭಾಷ ಅಂದರು. ರಾಜ ಅವಳನ್ನು ಕರೆದು, ನೋಡಮ್ಮ, ನಿನ್ನ ನಾಟ್ಯ ಸಭೆಯಲ್ಲಿರುವ ಎಲ್ಲರಿಗೂ ಕೂಡ ಹಿಡಿಸಿತು. ಅಷ್ಟೇ ಅಲ್ಲ, ನನ್ನನ್ನು ಕೂಡ ಮೆಚ್ಚಿಸಿದೆ. ಹಾಗಾಗಿ ಇನ್ನು ಮುಂದೆ ನೀನು ಇಲ್ಲೇ ನರ್ತಕಿಯಾಗಿ ಕೆಲಸ ಮಾಡಬಹುದು ಅಂತ ಹೇಳಿ ಖುಷಿಯಿಂದ ಒಂದು ಮುತ್ತಿನ ಹಾರ ತೆಗೆದು ಅವಳಿಗೆ ಕೊಡಕ್ಕೆ ಹೋದ. ಆಗ ಅವಳು, ಮಹಾರಾಜ, ಈ ಹಾರದ ಬದಲು ನನ್ನದೊಂದು ಕೋರಿಕೆ ಇದೆ, ಅದನ್ನು ನೀವು ದಯವಿಟ್ಟು ನೆರವೇರಿಸಿ ಅಂತ ಕೇಳಿದ್ಲು. ಆಗ ಮಹಾರಾಜ, ಹೇಳಮ್ಮ, ನಿನಗೇನು ಬೇಕು ಅಂತ ಕೇಳಿದ. ಆಗ ಆ ಹೆಣ್ಣು, ರಾಜ, ಈ ಸಭೆಯಲ್ಲಿರುವ ಒಬ್ಬ ವ್ಯಕ್ತಿ ನನ್ನ ಚಿನ್ನದ ಹಾರವನ್ನು ಕದ್ದಿದ್ದಾರೆ, ನನಗೆ ದ್ರೋಹ ಬಗೆದಿದ್ದಾನೆ. ನನ್ನ ಗಂಡ ನನ್ನ ದೂರ ಮಾಡಿ ನನ್ನ ಗಂಡ ಈಗ ಸಾವಿಗೆ ಹತ್ತಿರದಲ್ಲಿದ್ದಾನೆ. ನೀವೇ ನ್ಯಾಯ ಕೊಡಿಸಬೇಕು. ನಾನು ಮಾಡದೇ ಇರೋ ತಪ್ಪಿಗೆ ವೇಶ್ಯೆ ಪಟ್ಟ ಕಟ್ಟಿಕೊಂಡಿದ್ದೇನೆ. ಹಾಗಾಗಿ ನನಗೆ ಈ ಗತಿ ತಂದೋರಿನ ನೀವು ಗಲ್ಲಿಗೆ ಹಾಕಬೇಕು ಅಂತ ಕೇಳ್ಕೊಂಡ್ಲು. ಆಗ ಮಹಾರಾಜ, ಖಂಡಿತವಾಗ್ಲೂ ತಾಯಿ, ಅವನು ಈ ಸಭೆಯಲ್ಲೇ ಇದ್ದರೆ ಈಗಲೇ ತೋರಿಸು, ಅವನು ಯಾರೇ ಆಗಲಿ ಅವನಿಗೆ ಗಲ್ಲು ಶಿಕ್ಷೆ ವಿಧಿಸ್ತೀನಿ ಅಂತ ಹೇಳಿದ. ಆಗ ಆ ಹೆಣ್ಣು, ನಿಮ್ಮ ಮಂತ್ರಿಗಳೇ ಚಿನ್ನದ ಹಾರ ಕದ್ದಿರೋದು, ನಿಮ್ಮ ಮಂತ್ರಿಗಳಿಂದಲೇ ಈಗ ನಾನು ನನ್ನ ಗಂಡ ದೂರವಾಗಿದ್ದೇವೆ, ದಯವಿಟ್ಟು ಅವನಿಗೆ ಗಲ್ಲು ಶಿಕ್ಷೆ ಹಾಕಿ ಅಂತ ಕೇಳಿದ್ಲು. ಮಂತ್ರಿ ಗಾಬರಿಯಿಂದ ಎದ್ದು, ಅಯ್ಯಯ್ಯೋ ಮಹಾರಾಜ, ಈ ಹೆಣ್ಣನ್ನು ನಾನು ನೋಡ್ತಾ ಇರೋದೇ ಇದೇ ಮೊದಲನೇ ಸಾರಿ, ಇದುವರೆಗೂ ನಾನು ಇವಳನ್ನು ನೋಡೇ ಇಲ್ಲ. ಆಗಿರುವಾಗ ಇವಳ ಚಿನ್ನದ ಹಾರನ ಕದಿಯೋ ಗ್ರಹಚಾರ ನನಗೇನು? ನನ್ನ ಹತ್ರ ಇಲ್ಲದೆ ಇರೋ ಚಿನ್ನನ? ಇದರಲ್ಲೇನೋ ಮೋಸ ನಡೀತಿದೆ. ಈ ಹೆಣ್ಣನ್ನು ಹೇಳ್ದಂಗೆ ಇವಳು ನಿಜವಾಗ್ಲೂ ವೇಶ್ಯನೇ ಇರಬೇಕು ಅಂದ ಮಂತ್ರಿ. ಆಗ ಮಹಾರಾಜ, ನಿಮ್ಮ ಕಿವಿಯಾರೇ ಕೇಳಿಸಿಕೊಂಡಿದ್ದೀರಿ, ನಿಮ್ಮ ಮಂತ್ರಿ ಹೇಳ್ತಿದ್ದಾನೆ ನನ್ನ ಮುಖಾನೇ ಇದುವರೆಗೂ ನೋಡಿಲ್ಲ ಅಂತ. ನಾನು ನಿಮ್ಮ ಆಪ್ತ ಸ್ನೇಹಿತನ ಹೆಂಡತಿ. 4 ದಿನದ ಹಿಂದೆ ಒಬ್ಬ ವ್ಯಕ್ತಿ ನನ್ನ ಗಂಡನ ಸ್ನೇಹಿತ ಅಂತ ಹೇಳಿ ಬಂದಿದ್ದ. ಅವನಿಗೆ ನಾನು ಅತಿಥಿ ಸೇವೆ ಮಾಡಿ ಕಳಿಸಿದ್ದೆ. ಆದರೆ ಅವನು ನನ್ನ ಚಿನ್ನದ ಹಾರವನ್ನು ಕದ್ದು ಹೋಗಿದ್ದಾರೆ. ಅದರ ಜೊತೆ ನಾನು ಸ್ನಾನ ಮಾಡುವಾಗ ಹೇಗೋ ಕದ್ದು ನನ್ನ ತೊಡೆಯ ಮೇಲಿರುವಂತಹ ಮಚ್ಚೆ ಕೂಡ ನೋಡಿದ್ದಾನೆ. ಅದೇ ಮಾತನ್ನು ಹೇಳ್ಕೊಳ್ಳೋದಕ್ಕೆ ನನ್ನ ಗಂಡ ಕೂಡ ನನಗೆ ಅವಕಾಶ ಕೊಟ್ಟಿಲ್ಲ. ಇವತ್ತು ನನ್ನ ಗಂಡನಿಗೆ ಗಲ್ಲು ಶಿಕ್ಷೆ ಆಗ್ತಾ ಇದೆ, ನೀವೇ ಕಾಪಾಡಬೇಕು ಅಂತ ಹೇಳಿದ್ಲು. ಆಗ ರಾಜನಿಗೆ ವಿಷಯ ಪೂರ್ತಿ ಅರ್ಥವಾಯಿತು. ಯಾಕಂದರೆ ಈ ಮಂತ್ರಿ ಅವಳ ಜೊತೆ ಸಂಪರ್ಕ ಇಟ್ಟುಕೊಂಡಿದ್ದೆ ಅಂತ ಹೇಳಿದ. ಆ ಹೆಣ್ಣೇ ಹಾರ ಕೊಟ್ಟಿದ್ದಾಳೆ ಅಂತ ಸುಳ್ಳು ಹೇಳಿದ. ಇವರಿಬ್ಬರ ಜೊತೆ ಇರಬೇಕಾದ್ರೆ ಮತ್ತೆ ಅಂತ ಹೇಳ್ದ. ಆಗ ಮಂತ್ರಿ ನೀಚ ಅನ್ನೋದು ರಾಜನಿಗೆ ಅರ್ಥ ಆಯಿತು. ಆಗ ರಾಜನಿಗೆ ಮೋಸ ಮಾಡಿರೋದ್ರಿಂದ, ಈ ಷರತ್ತಿನಲ್ಲಿ ಸೋತಿರೋದ್ರಿಂದ ಮಂತ್ರಿಗೆ ಗಲ್ಲು ಶಿಕ್ಷೆಗೆ ಹಾಕಿದ ರಾಜ. ಹಾಗೆ ಅವನ ಸ್ನೇಹಿತನನ್ನು ಗಲ್ಲು ಶಿಕ್ಷೆಯಿಂದ ಕಾಪಾಡಿದ. ನಂತರ ಗಂಡ ಹೆಂಡತಿ ಮತ್ತೆ ಒಂದಾದರು. ಪಾರ್ವತಿ, ಈಗ ಕತೆ ಮುಗೀತು. ನಾನು ಇದುವರೆಗೆ ಹೇಳಿದ ಕಥೆಯಲ್ಲಿ ಆ ಸೈನಿಕನ ಹೆಂಡತಿ ಬೇರೆ ಯಾರೂ ಅಲ್ಲ, ನೀನು ಹೇಳಿದ ಆ ಮೂರು ಜನ ಸ್ನೇಹಿತರ ಗಂಡನ ಜೊತೆ ಸಂತೋಷವಾಗಿ ಇರುವವಳೇ ಆ ಸೇವಕನ ಹೆಂಡತಿ. ಈಗ ನಿನ್ನ ಪ್ರಶ್ನೆಗೆ ಉತ್ತರಿಸುತ್ತೇನೆ ಕೇಳು. ಯಾವ ಹೆಣ್ಣು ಗಂಡ ತನ್ನ ಹೆಸರಿಡಿದು ಕರೀತಾಳೋ ಆಕೆ ಚಿಕ್ಕ ವಯಸ್ಸಿನಲ್ಲಿ ವಿಧವೆ ಆಗ್ತಾಳೆ. ಯಾಕಂದರೆ ಹೆಂಡತಿ ಹೆಸರಿಡಿದು ಕರೆಯುವ ಪ್ರತಿ ಸಾರಿ ಗಂಡನ ಆಯಸ್ಸು ಸ್ವಲ್ಪ ಸ್ವಲ್ಪವೇ ಕ್ಷೀಣಿಸುತ್ತಾ. ಇನ್ನು ಎರಡನೇ ಪ್ರಶ್ನೆ, ಯಾವ ಹೆಣ್ಣು ಸಂತೋಷವಾಗಿ ಇರುವುದಿಲ್ಲ ಅಂತ ಕೇಳಿದೆ ಅಲ್ವಾ? ಅದಕ್ಕೆ ಉತ್ತರ, ನಿನ್ನ ಹತ್ತಿರ ಎಷ್ಟೇ ಆಭರಣ, ಆಸ್ತಿ, ಅಂತಸ್ತು ಇದ್ದರೂ ಗಂಡ ಜೊತೆಗಿಲ್ಲ ಅಂದಾಗ ಪ್ರತಿ ಹೆಣ್ಣು ಕೂಡ ಸಂತೋಷವಾಗಿ ಬದುಕಲು ಸಾಧ್ಯವಾಗಲ್ಲ. ಅದೇ ರೀತಿ ಎಷ್ಟೇ ಆಸ್ತಿ ಅಂತಸ್ತು ಇದ್ರೂ ಕೂಡ ಆ ಮಂತ್ರಿಯ ಹೆಂಡತಿ ವಿಧವೆಯಾಗಿ ಬದುಕ್ತಾ ಇದ್ದಾಳೆ. ಇನ್ನು ಮೂರನೇ ಪ್ರಶ್ನೆ, ಗಂಡ ಬೈದರೂ ಕೂಡ ಗಂಡನಿಗೆ ಶಿಕ್ಷೆ ಕೊಡಬಾರ್ದು, ಶಾಪ ಹಾಕಬಾರ್ದು. ಹೆಂಡತಿಯ ಶಾಪದಿಂದ ತಪ್ಪಿಸಿಕೊಳ್ಳಲು ಗಂಡನಿಗೆ ಸಾಧ್ಯವಾಗದು. ಇದೇ ಪಾರ್ವತಿ ನಿನ್ನ ಮೂರು ಪ್ರಶ್ನೆಗಳಿಗೆ ನನ್ನ ಉತ್ತರ ಅಂದರು ಪರಮೇಶ್ವರ. ವೀಕ್ಷಕರೇ, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.